Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ವರ್ಡ್ ಆಫ್ ವಿಕ್ಟರಿ ಲೈವ್ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ. ಪ್ರಿಯರೇ, ನೀವೆಲ್ಲಿಂದ ವೀಕ್ಷಿಸ್ತಾ ಇದ್ದೀರಿ? ಬನ್ನಿ, ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ. ಮತ್ತೆ ನಾವು ವಾಕ್ಯವನ್ನು ಧ್ಯಾನ ಮಾಡುವ.
ಜೊತೆಗಾರನೇ ನನ್ನ ಜೊತೆಗಾರನೇ, ಸಂತೈಸುವ ಕರ್ತನೇ, ಏ ಜೊತೆಗಾರನೇ ನನ್ನ ಜೊತೆಗಾರನೇ, ಸಂತೈಸುವ ಕರ್ತನೇ, ಹಾಲೆಲೂಯಾ ಆರಾಧನೆ, ಹಾಲೆಲೂಯಾ ಆರಾಧನೆ ಯೇಸುವೆ, ಹಾಲೆಲೂಯಾ ಆರಾಧನೆ, ಹಾಲೆಲೂಯಾ ಆರಾಧನೆ ಯೇಸುವೆ, ಹಾಲೆಲೂಯಾ ಆರಾಧನೆ, ಹಾಲೆಲೂಯಾ ಆರಾಧನೆ ಯೇಸುವೆ. ಬಲಪಡಿಸಿದೆ ನನ್ನ ನಡೆಸಿರುವೆ, ನಿನ್ನಲ್ಲಿ ಜಯ ಹೊಂದಿದೆ. ಏ ಬಲಪಡಿಸಿದೆ ನನ್ನ ನಡೆಸಿರುವೆ, ನಿನ್ನಲ್ಲಿ ಜಯ ಹೊಂದಿದೆ. ಹಾಲೆಲೂಯಾ ಆರಾಧನೆ, ಹಾಲೆಲೂಯಾ ಆರಾಧನೆ ಯೇಸುವೆ, ಹಾಲೆಲೂಯಾ ಆರಾಧನೆ, ಹಾಲೆಲೂಯಾ ಆರಾಧನೆ ಯೇಸುವೆ. ಬಲಪಡಿನು ನಾ ನನ್ನ ಜೊತೆ ಇರಲು ನೀ, ನನ್ನ ಕೈ ಇರಲು ನಿನ್ನ ಕೈ.
ಈ ಬಲಪಡೆನು ನಾ, ನನ್ನ ಜೊತೆಗಿರಲು ನೀ, ನನ್ನ ಕೈರಲು ನಿನ್ನ ಕೈಯಲಿ. ಹಲ್ಲೆಲೂಯಾ ಆರಾಧನೆ, ಹಲ್ಲೆಲೂಯಾ ಆರಾಧನೆ ಯೇಸುವೆ, ಹಲ್ಲೆಲೂಯಾ ಆರಾಧನೆ, ಹಲ್ಲೆಲೂಯಾ ಆರಾಧನೆ ಯೇಸುವೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಕೊರಿಂಥರಿಗೆ ಬರೆದ ಪತ್ರಿಕೆ ಎರಡನೇ ಪತ್ರಿಕೆ, Second Corinthian six chapter one verse. ನಾವು ಆತನೊಂದಿಗೆ ಕೆಲಸ ನಡೆಸುವರಾಗಿದ್ದು ನೀವು ಹೊಂದಿದ ದೇವರ ಕೃಪೆಯನ್ನು ವ್ಯರ್ಥ ಮಾಡಿಕೊಳ್ಳಬೇಡಿರೆಂದು ಎಚ್ಚರಿಸ್ತೇನೆ. ಅಪೋಸ್ತಲ ಪೌಲ್ ಹೇಳ್ತಾನೆ, ನಾವು ಆತನೊಂದಿಗೆ ಕೆಲಸ ನಡೆಸುವರಾಗಿದ್ದು, we are working together with Christ, we are in Christ. ನೀವು ಹೊಂದಿದ ದೇವರ ಕೃಪೆಯನ್ನು ವ್ಯರ್ಥ ಮಾಡಬೇಡಿರೆಂದು ಎಚ್ಚರಿಸ್ತೇನೆ. ಇವತ್ತು ನಾವು ಪ್ರತಿಯೊಬ್ಬ ಮನುಷ್ಯನು ರಕ್ಷಣೆ ಹೊಂದಿದ್ದು ಅವನು ಮಾಡಿದ ಪುಣ್ಯ ಕ್ರಿಯೆಗಳಿಂದಲ್ಲ, ಅಥವಾ ಒಳ್ಳೆಯ ಕುಟುಂಬದಿಂದ ಹುಟ್ಟಿದ್ದರಿಂದಲ್ಲ, ಅಥವಾ ಒಳ್ಳೆಯ ಹಿನ್ನೆಲೆ ಇರುವುದರಿಂದಲ್ಲ, ಅಥವಾ ಯಾವುದ ಯಾವುದೇ ಒಬ್ಬ ಮನುಷ್ಯನ ಮುಖಾಂತರ ಅಲ್ಲ. ನಾವು ರಕ್ಷಣೆ ಹೊಂದಿದ್ದು ದೇವರ ಉಚಿತಾರ್ಥವಾದ ಕೃಪೆ ಕ್ರಿಸ್ತ ಯೇಸುವಿನ ಮೂಲಕ. ಓಕೆ, ಕ್ರಿಸ್ತನು ಈ ಲೋಕಕ್ಕೆ ಮನುಷ್ಯನಾಗಿ ಬಂದು ನಾವು ಮಾಡಿದ ಪಾಪಗಳಿಗೋಸ್ಕರ ಆತನು ನಮ್ಮ ಮೇಲಿದ್ದ ದಂಡನೆಯನ್ನು, ಪಾಪವನ್ನು, ಶಾಪವನ್ನು ಆತನು ಮನುಷ್ಯನಾಗಿ ತನ್ನ ಮೇಲೆ ಹೊತ್ತುಕೊಂಡು ಹೋದನು. ಘೋರವಾದ ಶಿಲುಬೆಯ ಮರಣವನ್ನು ಆತನು ಅನುಭವಿಸ್ತಾ ಆತನು ನಮ್ಮ ಪಾಪಗಳನ್ನು ಹೊತ್ತುಕೊಂಡು ಹೋದ. ಆತನು ಹೂಣಲ್ಪಟ್ಟ, ಆತನ ಆತ್ಮವು ಪಾತಾಳಕ್ಕೆ ಹೋಯಿತು. ಮೂರನೇ ದಿನ ಆತನು ಆತ್ಮ ಪ್ರಾಣ ಶರೀರದಲ್ಲಿ ಮಹಿಮೆಯ ದೇಹದೊಡನೆ ದೇಹದೊಡನೆ ಎದ್ದು ಬಂದ.
ಎಲ್ಲ ಪಾಪ ಶಾಪ ಎಲ್ಲ ಹೂಣಲ್ಪಟ್ಟಿತ್ತು, ಜಡ್ಜ್ಮೆಂಟ್ ಹೂಣಲ್ಪಟ್ಟಿತ್ತು. ಕ್ರಿಸ್ತನು ಪುನರುತ್ಥಾನ ಆಗುವಾಗ ತಂದೆಯ ಮಹಿಮೆಯೊಡನೆ ಆತನು ಎದ್ದು ಬಂದ. ಪ್ರಿಯರೇ, ಯಾರು ಯಾರು ಆತನನ್ನು ಅಂಗೀಕಾರ ಮಾಡಿದರೋ, ಅಂದರೆ ಆತನ ಹೆಸರನ್ನು ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟ. ಇದರ ಅರ್ಥ ನಾವು ದೇವರ ಸಂತಾನವಾಗಿದ್ದೇವೆ, ನಾವು ದೇವರಿಂದ ಹುಟ್ಟಿದವರು. ಆತ್ಮಸ್ವರೂಪಿಯಾದ ದೇವರಿಗೆ ನಾವು ಆತ್ಮಸ್ವರೂಪಿಯಾದ ಮಕ್ಕಳಾಗಿ ನಾವು ಕ್ರಿಸ್ತನಲ್ಲಿ ಹುಟ್ಟಿದ್ದೇವೆ. ದೇವರು ನಮ್ಮನ್ನು ತನ್ನ ಮಕ್ಕಳಾಗಿ ನೋಡುತ್ತಾನೆ. ಶರೀರ ಸಂಬಂಧವಾಗಿ ನೀವು ಡಿಫ್ರೆಂಟ್ ಬ್ಯಾಕ್ಗ್ರೌಂಡ್ ಆಗಿ ಅಥವಾ ಬೇರೆ ಬೇರೆ ಡಿನಾಮಿನೇಷನ್ಗಳ ಒಂದು ಲೇಬಲ್ನ ಅಂಡರಲ್ಲಿ ಒಬ್ಬರನ್ನೊಬ್ಬರು ನೋಡ್ಬೋದು. ದೇವರು ನಮ್ಮನ್ನು ನೋಡುವಾಗ ನಮ್ಮನ್ನು ಹೊರಗೆ ನೋಡೋದಿಲ್ಲ, ದೇವರು ನಮ್ಮ ಒಳಗೆ ನೋಡ್ತಾನೆ. ಓಕೆ, ನಮ್ಮ ಅಂತರ್ಯವನ್ನು ನೋಡ್ತಾನೆ. ಈ ಶರೀರದ ಒಳಗೆ ಅಡಗಿಕೊಂಡಿರುವ ಹಿಡನ್ ಮ್ಯಾನ್ ಅಂತ ಹೇಳ್ತಾರೆ, ಆ ವ್ಯಕ್ತಿಯನ್ನು ಆತನು ನೋಡ್ತಾನೆ. ನಮ್ಮ ಆತ್ಮ ನಿಜವಾದ ನಾವು ಮತ್ತು ಕರ್ತನು ಒಂದಾಗಿದ್ದೇವೆ. ಆತನು ಶಿರಸ್ಸಾಗಿದ್ದಾನೆ, ನಾವು ಆತನ ದೇಹವಾಗಿ ಈ ಲೋಕದಲ್ಲಿ ನಾವು ಇದ್ದೇವೆ. We are the body of Christ. ನಾವು ಪರಸ್ಪರ ಒಬ್ಬರಿಗೊಬ್ಬರು ಅಂಗಗಳು ಅಂತ ದೇವರ ವಾಕ್ಯ ಹೇಳ್ತದೆ. ನಾವು ಕ್ರಿಸ್ತನ ದೇಹವಾಗಿದ್ದೇವೆ. ಓಕೆ, ನೆಕ್ಸ್ಟ್ ಹೇಳ್ತದೆ, ನಾವು ಆತನೊಂದಿಗೆ ಜೊತೆ ಕೆಲಸದವರಾಗಿದ್ದೇವೆ. ನಾವು ಆತನೊಂದಿಗೆ ಕೆಲಸ ನಡೆಸುವವರಾಗಿದ್ದೇವೆ. ಆತನ ಒಟ್ಟಿಗೆ ನಾವು ಕೆಲಸ ಮಾಡುವವರಾಗಿದ್ದೇವೆ. ಓಕೆ, ಆತನು ಕಾಣದ ಲೋಕದಲ್ಲಿದ್ದಾನೆ, ನಾವು ಕಾಣುವ ಲೋಕದಲ್ಲಿದ್ದೇವೆ. ನಾವು ಜೊತೆ ಕೆಲಸದವರು. ಈ ಭೂಲೋಕದಲ್ಲಿ ನಾವು ಕ್ರಿಸ್ತನ ಪ್ರತಿನಿಧಿಗಳಾಗಿ, ರಿಪ್ರೆಸೆಂಟೇಟಿವ್ ಆಗಿ ನಾವು ಈ ಲೋಕದಲ್ಲಿ ಇದ್ದೇವೆ. ಕಾಣದ ಲೋಕದಲ್ಲಿ, ಪರಲೋಕದಲ್ಲಿ ನಮ್ಮ ರಿಪ್ರೆಸೆಂಟೇಟಿವ್ ಆಗಿ ಏಸು ತಂದೆಯ ಮುಂದೆ ಇದ್ದಾನೆ. ಪರಲೋಕದಲ್ಲಿ ಆತನಿದ್ದಾನೆ. ನನ್ನನ್ನು ಬಿಟ್ಟು ಏಸು ಇಲ್ಲ, ಏಸುವನ್ನು ಬಿಟ್ಟು ನಾವಿಲ್ಲ, ಬಟ್ ನಾವು ಆತನೊಂದಿಗೆ ಒಂದಾಗಿದ್ದೇವೆ. This is spiritual truth. ಇದು ಆತ್ಮಿಕ ಸತ್ಯಾಂಶ. ಈ ಆತ್ಮಿಕ ಸತ್ಯಾಂಶಗಳನ್ನು ಯಾವಾಗಲೂ ಯಾವಾಗಲೂ ನಾವು ಧ್ಯಾನ ಮಾಡಬೇಕು, ಯಾವಾಗಲೂ ನಾವು ಮೆಡಿಟೇಟ್ ಮಾಡಬೇಕು, ಇದನ್ನು ಯಾವಾಗಲೂ ನಾವು ಗ್ರಹಿಸಿಕೊಳ್ಬೇಕು. ನಾವು ಆತನೊಂದಿಗೆ ಕೆಲಸ ನಡೆಸುವರಾಗಿದ್ದೇವೆ. ಪ್ರಿಯರೇ, the Bible ಹೇಳ್ತದೆ ಎಫೆಸರಿಗೆ ಬರೆದ ಎರಡನೇ ಅಧ್ಯಾಯ ಹತ್ತನೇ ವಚನದಲ್ಲಿ, ನಾವು ಆತನ ನಿರ್ಮಾಣ, ಸತ್ಕಾರ್ಯಗಳನ್ನು ಮಾಡುವುದಕ್ಕೋಸ್ಕರ ಕ್ರಿಸ್ತ ಯೇಸುವಿನಲ್ಲಿ ನಾವು ಸೃಷ್ಟಿಸಲ್ಪಟ್ಟೆವು ಅಂತ ದೇವರ ವಾಕ್ಯ ಹೇಳ್ತದೆ. ಎಫೆಸರಿಗೆ ಬರೆದ ಪತ್ರಿಕೆಯಲ್ಲಿ ಓದಿದರೆ ನಮಗೆ ಸಿಗ್ತದೆ ಎರಡನೇ ಅಧ್ಯಾಯ ಹತ್ತನೇ ವಚನ.
ನಾವು ಆತನ ನಿರ್ಮಾಣ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು. ನಾವು ಸತ್ಕಾರ್ಯಗಳನ್ನು ನಡೆಸುವವರಾಗಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು. ನಾವು ಸತ್ಕಾರ್ಯಗಳನ್ನು ಅಂದರೆ ಒಳ್ಳೆಯ ಕಾರ್ಯಗಳನ್ನು, ಒಳ್ಳೆಯ ಕ್ರಿಯೆಗಳನ್ನು ಮಾಡಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು. ಇಲ್ಲಿ ಬೈಬಲ್ ಹೇಳುತ್ತದೆ, ನಾವು ಆತನೊಂದಿಗೆ ಕೆಲಸದವರಾಗಿದ್ದೇವೆ. That means ದೇವರು ಕೆಲಸ ಮಾಡುತ್ತಾನೆ, ದೇವರು ಕ್ರಿಯೆ ಮಾಡುತ್ತಾನೆ, ನಾವು ಕೂಡ ಆತನೊಂದಿಗೆ ಕೆಲಸ ನಡೆಸುವವರಾಗಿದ್ದೇವೆ. ಇವತ್ತು ನಮಗೆ ರಕ್ಷಣೆ ಆದದ್ದು ಯಾವುದೇ ಕೆಲಸಗಳಿಂದಲ್ಲ, ಪುಣ್ಯ ಕ್ರಿಯೆಗಳಿಂದಲ್ಲ, ಒಳ್ಳೆಯ ಕೆಲಸಗಳಿಂದಲ್ಲ. ನಮಗೆ ಇವತ್ತು ರಕ್ಷಣೆ ಆದದ್ದು ನಮ್ಮ ಯೇಸು ಕ್ರಿಸ್ತನ ಕಲ್ವಾರಿ ಕ್ರೂಜೆಯ ಆ ತ್ಯಾಗದ ಮೂಲಕ. ಯಾಕಂದರೆ ಆತನು ನಮ್ಮಂತ್ರ ಏನು ಮಾಡಲಿಕ್ಕೆ ಆಗಲಿಲ್ಲ, ಆತನೇ ಮನುಷ್ಯನಾಗಿ ಮಾಡಿ ನಮ್ಮ ಪಾಪವನ್ನು ಆತನೇ ಹೊತ್ತುಕೊಂಡು ಹೋದ. ಆತನ ಮಾತನ್ನೇ ಆತನು ನೆರವೇರಿಸಿದ. ಆ ಮಾತು ಏನಂತ ಹೇಳಿದ್ರೆ, ಪಾಪ ಮಾಡಿದ ಪ್ರತಿಯೊಂದು ಪ್ರಾಣಿ ಸಾಯಬೇಕು, ಅವನಿಗೆ ಇಷ್ಟ ಇಲ್ಲ ನಾವು ಸಾಯುವಂಥದ್ದು. ಆತನು ಮಾತ್ರ ತನ್ನ ವಚನವನ್ನು ಬದಲಾಯಿಸ್ತಿಲ್ಲ. ಬಟ್ ಆತನು ನಮ್ಮ ಸ್ಥಾನವನ್ನು ಆತನು ತೆಗೆದುಕೊಂಡ, ನಮ್ಮ ಸ್ಥಾನವನ್ನು ಆತನು ತೆಗೆದುಕೊಂಡು ನಮಗೋಸ್ಕರ ಆತನು ಕ್ರೂಜೆಯಲ್ಲಿ ಸತ್ತ, ಹೂಣಲ್ಪಟ್ಟ. ಮೂರನೇ ದಿನ ಸತ್ತವರ ಒಳಗಿಂದ ಆತನು ಎದ್ದು ಬಂದ. ಓಕೆ, ಇವತ್ತು ನಾವು ಆತನೊಂದಿಗೆ ಒಂದಾಗಿದ್ದೇವೆ. ಈಗ ನಮ್ಮ ಕ್ರಿಯೆಗಳು ಬೇಕು. ನಾವು ಮಾಡಿದ ಪ್ರತಿಯೊಂದು ಕ್ರಿಯೆಗಳಿಗೆ ಅದಕ್ಕೆ ಪ್ರತಿಫಲವಿದೆ, ರಿವಾರ್ಡ್ ಇದೆ. ಓಕೆ, ರಿವಾರ್ಡ್, ಪ್ರತಿಫಲ ಇದೆ. ನಮ್ಮ ಪ್ರತಿಯೊಂದು ಕ್ರಿಯೆಗಳು ಅದು ದೇವರ ಪುಸ್ತಕದಲ್ಲಿ ಬರೆಯಲ್ಪಡುತ್ತವೆ. ಪ್ರತಿಯೊಂದು ಕೃತ್ಯಗಳು, ಸುಕೃತ್ಯಗಳು ನಮ್ಮೊಡನೆ ಅದು ಪರಲೋಕಕ್ಕೆ ಬರುತ್ತವೆ. ಓಕೆ, ಅದಕ್ಕೆ ಗ್ರೇಟ್ ರಿವಾರ್ಡ್, ಪ್ರತಿಫಲ ಇದೆ. ಓಕೆ, ನಾವಿಲ್ಲಿ ಆತನೊಂದಿಗೆ ಕೆಲಸ ನಡೆಸುವವರು. ಇವತ್ತು ಯೇಸು ಬಂದು ಇಲ್ಲಿ ಯಾವ ಕೆಲಸವನ್ನು ಮಾಡುವುದಿಲ್ಲ. ಆತನು ಏನೇ ಮಾಡುವುದಾದರೆ ಅದನ್ನು ಆತನು ನಮ್ಮ ಮೂಲಕ ಮಾಡುತ್ತಾನೆ. ಓಕೆ, ಒಬ್ಬ ಒಬ್ಬ ರೋಗಿ ಇದೆ ಅಂತ ಹೇಳಿದರೆ ಯೇಸು ಬಂದು ರೋಗಿಯನ್ನು ಸ್ವಸ್ಥಪಡಿಸ್ತಿಲ್ಲ. ಯೇಸು ಹೇಳಿದ, ನೀವು ಹೊರಟು ಹೋಗಿ ಜಗತ್ತಿಗೆ ಸುವಾರ್ತೆಯನ್ನು ಹೇಳ್ರಿ, ರೋಗಿಗಳ ಮೇಲೆ ಕೈ ಇಡ್ರಿ, ಅವರು ಸ್ವಸ್ಥತೆ ಹೊಂದ್ತಾರೆ, ರೋಗಿಗಳನ್ನು ನೀವು ಸ್ವಸ್ಥಪಡಿಸಿರಿ. ಇದು ಪ್ರತಿಯೊಬ್ಬ ಬಾರ್ನ್ ಅಗೇನಾದ ವಿಶ್ವಾಸಿಯ ಜವಾಬ್ದಾರಿ. You heal the sick, cast out the demons. ದುರಾತ್ಮಗಳನ್ನು ನೀವು ಹೊರಗೆ ಹಾಕಿ. ನಾವು ಯೇಸು ಹತ್ರ ಪ್ರಾರ್ಥನೆ ಮಾಡಲಿಕ್ಕೆ ಆಗುವುದಿಲ್ಲ. ಯೇಸುವೆ, ನೀನು ದಯವಿಟ್ಟು ಯೇಸು ದುರಾತ್ಮನನ್ನು ಹೊರಗೆ ಹಾಕು. ಆತನು ನಮಗೆ ತನ್ನ ಹೆಸರನ್ನು ಕೊಟ್ಟಿದ್ದಾನೆ. He has given the name. ಆ ಹೆಸರಿನಲ್ಲಿ ಶಕ್ತಿ ಇದೆ. ಆ ಹೆಸರಿಗೆ ಪರಲೋಕ ಬ್ಯಾಕಪ್ ಮಾಡ್ತದೆ. ಆ ಹೆಸರಿನಲ್ಲಿ ಪವರ್ ಆಫ್ ಅಟರ್ನಿ ಇದೆ. ಓಕೆ, ಹೇಗೆ ಒಬ್ಬ ಪೊಲೀಸ್ ಅಥಾರಿಟಿ ಪೊಲೀಸ್ ಅಧಿಕಾರಿ ಆತನು ಸಿಗ್ನಲ್ನಲ್ಲಿ ನಿಂತು ಬಸ್ಸಿಗೆ ಆತನು ಸಿಗ್ನಲ್ ಕೊಡ್ತಾನೆ ನಿಲ್ಲಿಸು ಅಂತ. ಆ ಬಸ್ಸನ್ನು ಒಬ್ಬ ಸಪೂರದ ಇನ್ಸ್ಪೆಕ್ಟರ್ ಆ ಬಸ್ಸನ್ನು ನಿಲ್ಲಿಸ್ತಾನೆ. ಯಾಕೆ? ಆತನ ತೋಳು ಬಲದಿಂದ, ಆತನ ಶಕ್ತಿಯಿಂದ ಅಲ್ಲ, ಬಟ್ ಆತನು ಸರಕಾರದ ಪರವಾಗಿ ಅಲ್ಲಿ ಆತನು ನೇಮಿಸಲ್ಪಟ್ಟಿದ್ದಾನೆ. ಅವನಿಗೊಂದು ಬಟ್ಟೆ ಕೊಡಲ್ಪಟ್ಟಿದೆ. ಬಟ್ ಬಸ್ ಡ್ರೈವರ್ಗಳು, ಕಾರ್ ಡ್ರೈವರ್ಗಳು, ಟ್ರಕ್ ಡ್ರೈವರ್ಗಳು, ಎಲ್ಲ ಜನರು ಅವನ ಬಟ್ಟೆಯನ್ನು ಅವರು ರೆಕಗ್ನೈಸ್ ಮಾಡ್ತಾರೆ. ಅವನವನಷ್ಟಕ್ಕೆ ಹೋಗಿ ಯಾವುದೊಂದು ಟೈಲರ್ ಶಾಪಲ್ಲಿ ಹೋಗಿ ಬಟ್ಟೆ ಹೊಲಿಸಿ ಅಂತ ಬಟ್ಟೆ ಹಾಕಲಿಕ್ಕೆ ಆಗುವುದಿಲ್ಲ. ಬಟ್ ಆತನು ಸರಕಾರದ ಪರವಾನಗಿಯಿಂದ, ಸರಕಾರದ ನೇಮಿಸಲ್ಪಟ್ಟವನಾಗಿ ಅಲ್ಲಿ ನಿಂತಿದ್ದಾನೆ. ಅವನು ಏನು ತಡೆಯುತ್ತದೆ ಅದು ಆಲ್ರೆಡಿ ತಡೆಯಲ್ಪಟ್ಟಿದೆ. ಆತನು ಏನು ಬಿಚ್ಚುತ್ತಾನೆ ಅದು ಆಲ್ರೆಡಿ ಬಿಚ್ಚಲ್ಪಟ್ಟಿದೆ. ಆತನು ಏನು ಅನುಮತಿಸ್ತಾನೆ ಅದು ಅನುಮತಿಸಲ್ಪಡ್ತದೆ. ಅದು ಏನು ತಡೆಯುತ್ತಾನೆ ಅಲ್ಲಿ ತಡೆಯಲ್ಪಡುತ್ತದೆ. ಯಾಕೆ? ಅವನಿಗೆ ಅಧಿಕಾರ ಕೊಡಲ್ಪಟ್ಟಿದೆ. ಅವನ ಹಿಂದೆ ಹೋಲ್ ಗವರ್ಮೆಂಟ್ ಬ್ಯಾಕಪ್ ಮಾಡ್ತಾ ಇದೆ. ಅವನಲ್ಲಿ ಅವನ ಕೆಲಸವನ್ನು ಮಾಡದೆ ಅವನು ಅಲ್ಲಿ ಇಲ್ಲಿ ಬಸ್ ನಿಲ್ಲಿಸ್ತಿಲ್ಲ ಅಂತ ಹೇಳಿಕೊಂಡು ಯಾರಿಗೂ ಫೋನ್ ಮಾಡಲಿಕ್ಕೆ ಆಗುವುದಿಲ್ಲ. ಅವರು ಫೋನ್ ಮಾಡಿ ಹೇಳ್ತಾರೆ, ನಿನಗೆ ಕೊಟ್ಟ ಅಧಿಕಾರವನ್ನು ನೀನು ಉಪಯೋಗಿಸು, ಯೂಸ್ your authority. ನೀನೇ ಅಲ್ಲಿ ಸಿಗ್ನಲಲ್ಲಿ ಬಸ್ ಟ್ರಾಫಿಕ್ ಆಗದಾಗೆ ನೀನು ನಿಲ್ಲಿಸಬೇಕು. ರೈಟ್ನಿಂದ ಬರುವ ಬಸ್ಸುಗಳನ್ನು ನೀನು ನಿಲ್ಲಿಸಿ, ಲೆಫ್ಟ್ನಿಂದ ಬರುವ ಬಸ್ಸುಗಳನ್ನು ಹೋಗಲಿಕ್ಕೆ ನೀನು ಅವಕಾಶ ಮಾಡಿಕೊಡ್ಬೇಕು. ಓಕೆ, ನೀನು ನಿನ್ನ ಕೆಲಸ ಮಾಡುವುದಿಲ್ಲ ಅಂತ ಹೇಳಿದರೆ ಅಲ್ಲಿ ಏನಾಗ್ತದೆ? ಉತ್ತರದಿಂದ, ಪೂರ್ವದಿಂದ, ಪಶ್ಚಿಮೆಯಿಂದ, ದಕ್ಷಿಣದಿಂದ ಎಲ್ಲ ವೆಹಿಕಲ್ಗಳು ಬಂದು ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ. ಒಂದು ವೇಳೆ ಟ್ರಾಫಿಕ್ ಜಾಮ್ ಅಲ್ಲಿ ಆಯಿತು ಅಂತ ಹೇಳಿದರೆ ಅದಕ್ಕೆ ಕಾರಣ ಅಲ್ಲಿ ಇರುವಂಥ ಪೊಲೀಸ್ ಅಧಿಕಾರಿ. ಆ ಪೊಲೀಸ್ ಅಧಿಕಾರಿ ತನ್ನ ಕೆಲಸವನ್ನು ಆತನು ಸರಿಯಾದ ರೀತಿಯಲ್ಲಿ ಮಾಡದೇ ಇದ್ದ ಕಾರಣ, ಆತನು ಆ ತನ್ನ ಅಧಿಕಾರವನ್ನು ರೆಕಗ್ನೈಸ್ ಮಾಡದಿದ್ದ ಕಾರಣ ಅಲ್ಲಿ ಟ್ರಾಫಿಕ್ ಜಾಮ್ ಆಯಿತು. ಇವತ್ತು ಪ್ರಿಯರೇ, ಈ ಲೋಕದಲ್ಲಿ ದೇವರು ಕ್ರಿಸ್ತನಲ್ಲಿ ನಮಗೆ ಅಧಿಕಾರ ಕೊಟ್ಟಿದ್ದಾನೆ. ಕ್ರಿಸ್ತನಲ್ಲಿ ನಾವು ಪರಲೋಕದ ರಾಯಭಾರಿಗಳು, ಕ್ರಿಸ್ತನೊಂದಿಗೆ ನಾವು ಜೊತೆ ಕೆಲಸದವರು. ಓಕೆ, ಭೂಲೋಕದಲ್ಲಿ ನಾವೇನು ತಡೀತೇವೋ ಅದು ಪರಲೋಕದಲ್ಲಿ ತಡೆಯುತ್ತದೆ. ನಾವೇನು ಅನುಮತಿಸ್ತೇವೋ ಅದು ಪರಲೋಕದ ಅನುಮತಿ ಆಲ್ರೆಡಿ ಇದೆ. ನೀವು ರೋಗವನ್ನು ತಡೆಯಬಹುದು, ಆರೋಗ್ಯವನ್ನು ಬಿಡುಗಡೆ ಮಾಡಬಹುದು, ಅಥವಾ ನೀವು ಸೈತಾನಿಗೆ ಅವಕಾಶ ಕೊಡ್ಬೋದು, ಆತನ ಅವಕಾಶವನ್ನು ನೀವು ತಡೆ ಹಿಡಿಬಹುದು. ಇದು ನಿಮಗೆ ದೇವರು ಕ್ರಿಸ್ತನಲ್ಲಿ ಕೊಟ್ಟಂಥ ಅಧಿಕಾರ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ನಾವು ಆತನೊಂದಿಗೆ ಕೆಲಸ ನಡೆಸೋರಾಗಿದ್ದು ನೀವು ಹೊಂದಿದ ಕೃಪೆಯನ್ನು, ದೇವರ ಕೃಪೆಯನ್ನು ವ್ಯರ್ಥ ಮಾಡಿಕೊಳ್ಳಬೇಡಿರೆಂದು ನಿಮಗೆ ನಾನು ಎಚ್ಚರಿಸ್ತೇನೆ. ಓಕೆ, ನಿಮಗೆ ಕೃಪೆ ಕೊಡಲ್ಪಟ್ಟಿದೆ, ನಿಮಗೆ ಅಥಾರಿಟಿ ಕೊಡಲ್ಪಟ್ಟಿದೆ, ನಿಮಗೆ ಅಧಿಕಾರ ಕೊಡಲ್ಪಟ್ಟಿದೆ. ಯೇಸುನ ಹೆಸರಿನಲ್ಲಿ ಅಧಿಕಾರ ಇದೆ. ಪೇತ್ರ ಯೋಹಾನರು ಆ ಸುಂದರ ದ್ವಾರದ ಬಳಿಯಲ್ಲಿ ಹೋಗಿ ಅವರು ಪ್ರಾರ್ಥನೆ ಮಾಡಲಿಲ್ಲ. ಆ ಕುಟ್ಟು ಕುಂಟನಿಗೆ ಹೇಳಿದರು, ಬೆಳ್ಳಿ ಬಂಗಾರ ಅಂತೂ ನನ್ನಲ್ಲಿಲ್ಲ, ನನ್ನಲ್ಲಿ ಏನಿದೆ ಅದನ್ನು ನಿನಗೆ ಕೊಡ್ತೇನೆ. ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು. ಅವರು ತಮಗೆ ಕೊಡಲ್ಪಟ್ಟ ಅಧಿಕಾರವನ್ನು ಅವರು ಉಪಯೋಗಿಸ್ತಾರೆ. ಒಂದು ವೇಳೆ ಪೇತ್ರ ಅಧಿಕಾರವನ್ನು ಉಪಯೋಗಿಸ್ತಿದ್ರೆ, ಕೇವಲ ಪ್ರಾರ್ಥನೆ ಮಾಡಿ ಕೂತ್ಕೊಂಡ್ರೆ ಅದು ಎಲ್ಲ ಆಗ್ತಿರ್ಲಿಲ್ಲ. ಓಕೆ, ಪ್ರಾರ್ಥನೆ ಅದು ವೆರಿ ವೆರಿ ಇಂಪಾರ್ಟೆಂಟ್. ಅದು ನಮ್ಮ ನಮ್ಮ ಮತ್ತು ದೇವರ ಸಂಪರ್ಕ, ಕಮ್ಯುನಿಕೇಷನ್, ನಮ್ಮನ್ನು ದೇವರ ಸ್ಥಾನದಲ್ಲಿ ದೇವರು ನಮಗೆ ಏನು ಮಾಡಿದ್ದಾನೆ, ಏನು ಕೊಟ್ಟಿದ್ದಾನೆ, ನಮ್ಮ ನಮ್ಮ ಐಡೆಂಟಿಟಿ ಅದು ನಮಗೆ ಅರಿವಾಗುವಂತೆ ಮಾಡುತ್ತದೆ. ನಮ್ಮ ಸ್ಥಾನ ಏನು ಅಂತ ನಮಗೆ ಬೆಳಕು ಕೊಡುತ್ತದೆ. ಓಕೆ, ಬಟ್ ಪ್ರಾರ್ಥನೆ ಮಾಡುವಾಗ ಪ್ರಾರ್ಥನೆ ಮಾಡಬೇಕು, ಅಧಿಕಾರ ನಡೆಸುವಾಗ ಅಧಿಕಾರ ನಡೆಸಬೇಕು. ಪೊಲೀಸ್ ಅಧಿಕಾರಿ ಎಲ್ಲಿ ತನ್ನ ಮೇಲಧಿಕಾರಿಗೆ ಸಂಪರ್ಕ ಮಾಡಬೇಕು, ಅವನು ಸಂಪರ್ಕ ಮಾಡ್ತಾನೆ. ಮತ್ತು ಅವನ ಕೆಲಸ ಏನಿದೆ ಅದನ್ನು ಅವನು ಮಾಡಲೇಬೇಕು. ಪ್ರಿಯರೇ, ಈ ಲೋಕದಲ್ಲಿ ಒಂದು ವೇಳೆ ಇರುವಾಗ ನಿಮ್ಮ ದೇಹದಲ್ಲಿ ರೋಗಗಳು, ವ್ಯಾಧಿಗಳು ಬರುತ್ತಿರುವಾಗ ನೀವು ಪ್ರಾರ್ಥನೆ ಮಾಡಲಿಕ್ಕೆ ಆಗುವುದಿಲ್ಲ. ದೇವರೇ, ಈ ರೋಗವನ್ನು ತೆಗಿ, ಈ ವ್ಯಾಧಿಯನ್ನು ತೆಗಿ ಅಂತ. ದೇವರು ಹೇಳ್ತಾನೆ, ಇಷ್ಟೇ, ನನ್ನ ಕೃಪೆ ನಿನಗೆ ಸಾಕು, ನಿನ್ನ ಬಲಹೀನತೆಯಲ್ಲಿ ನನ್ನ ಬಲವು ಪೂರ್ಣ ಸಾಧಕವಾಗುತ್ತದೆ. ಏನು ಕೃಪೆ? ಕೃಪೆ ಅಂತ ಹೇಳಿದರೆ ನಿನಗೆ ಪವಿತ್ರಾತ್ಮನು ಕೃಪಾ ವರವಾಗಿ ಕೊಡಲ್ಪಟ್ಟಿದ್ದಾನೆ, ಯೇಸುನ ಹೆಸರು ಕೊಡಲ್ಪಟ್ಟಿದೆ, ಆತನ ವಾಕ್ಯ ನಿನಗೆ ಕೊಡಲ್ಪಟ್ಟಿದೆ. Now you stand against that sickness. ಆ ರೋಗವನ್ನು ನೀನು ನಂಬಿಕೆಯಲ್ಲಿ ಎದುರಿಸಬೇಕು. ನೀನು ಆ ರೋಗವನ್ನು ನಂಬಿಕೆಯಲ್ಲಿ ಗದರಿಸಬೇಕು. ನೀನು ಮಾಡುತ್ತಿರುವಾಗ ಕಾಣದ ಲೋಕದಲ್ಲಿರುವ ಯೇಸು ಅದನ್ನು ಮಾಡುತ್ತಾನೆ. We are working together. ಅಪೊಸ್ತಲರು ಹೋಗಿ ಎಲ್ಲಿ ಎಲ್ಲಿ ಸುವಾರ್ತೆಯನ್ನು ಹೇಳಿದರು, ಕರ್ತನು ಕೂಡ ಅವರ ಸಂಗಡ ಕೆಲಸ ಮಾಡಿದನು ಮತ್ತು ಆ ವಾಕ್ಯಗಳನ್ನು ಅದ್ಭುತ ಸೂಚಕ ಕಾರ್ಯಗಳ ಮೂಲಕ ಅದನ್ನು ನೆರವೇರಿಸಿದನು ಅಂತ ವಾಕ್ಯ ಹೇಳ್ತದೆ. ನೀವು ಓದಿದರೆ ನಿಮಗೆ ಸಿಗ್ತದೆ. ಮಾರ್ಕನು ಬರೆದ ಸುವಾರ್ತೆಯಲ್ಲಿ ಹದಿನಾರನೇ ಅಧ್ಯಾಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಚನವನ್ನು ನಾನು ಓದ್ತೇನೆ. ಯೇಸು ಸ್ವಾಮಿಯು ಅವರ ಕೂಡ ಮಾತಾಡಿದ ಮೇಲೆ ಆಕಾಶಕ್ಕೆ ಒಯ್ಯಲ್ಪಟ್ಟು ದೇವರ ಬಲಗಡೆಯಲ್ಲಿ ಆಸನಾರೂಢನಾದನು. ಇತ್ತಲಾಗಿ ಅವರು ಹೊರಟು ಹೋಗಿ ಎಲ್ಲೆಲ್ಲಿಯೂ ಸುವಾರ್ತೆಯನ್ನು ಸಾರಿದರು ಮತ್ತು ಕರ್ತನು ಅವರ ಕೂಡ ಕೆಲಸ ಮಾಡುತ್ತಾ ಸೂಚಕ ಕಾರ್ಯಗಳಿಂದ ಸುವಾರ್ಥ ವಾಕ್ಯವನ್ನು ಬಲಪಡಿಸ್ತಾ ಇದ್ದನು. ಯೇಸು ಕ್ರಿಸ್ತನು ಅವರ ಕೂಡ ಕೆಲಸ ಮಾಡ್ತಾ ಇದ್ದಾನೆ. ಬೈಬಲ್ ಹೇಳ್ತದೆ, ನಾವು ಆತನೊಂದಿಗೆ ಕೆಲಸ ನಡೆಸೋರಾಗಿದೆ. ಇವತ್ತು ಸುವಾರ್ತೆಯನ್ನು ಸಾರುವಂಥದ್ದು ನಿನ್ನ ಕೆಲಸ. You must preach the gospel.
ಅಫ್ಕೋರ್ಸ್ ದೇವರು ಆ ವಾಕ್ಯವನ್ನು ಕನ್ಫರ್ಮ್ ಮಾಡುತ್ತಾನೆ. ಹಳೆ ಒಡಂಬಡಿಕೆಯಲ್ಲಿ ದೇವರು ಹೇಳಿದ, ಕಿತ್ತು ಹಾಕಲು ಹಾಳು ಮಾಡಲು, ಜೆರೆಮಾಯನಿಗೆ ಹೇಳ್ತಾನೆ, ಕಿತ್ತು ಹಾಕಲು ಹಾಳು ಮಾಡಲು, ಕೆಡವಿ ಹಾಕಲು, ನಾಶ ಮಾಡಲು, ಕಟ್ಟಲು, ನೆಡಲು ನಿನ್ನ ಬಾಯಿಯಲ್ಲಿ ನನ್ನ ಮಾತುಗಳನ್ನು ಇಟ್ಟಿದ್ದೇನೆ. ನನ್ನ ಮಾತುಗಳನ್ನು ನೆರವೇರಿಸಲು ನಾನು ಎಚ್ಚರವಾಗಿದ್ದೇನೆ. ಪ್ರಿಯರೇ, ದೇವರು ನಿಮಗೆ ವಾಕ್ಯವನ್ನು ಕೊಟ್ಟಿದ್ದಾನೆ, ಪವಿತ್ರಾತ್ಮನು ಕೊಟ್ಟಿದ್ದಾನೆ. ಪರಿಸ್ಥಿತಿಗಳು ಬರುವಾಗ ಆ ಪರಿಸ್ಥಿತಿಗಳಿಗೆ ನೀವು ಮಾತಾಡ್ರಿ, ಪರಿಸ್ಥಿತಿಗಳನ್ನು ಗದರಿಸಿರಿ, ಎಲ್ಲ ಮರಣದ ಸಂಗತಿಗಳಿಗೆ ಜೀವವನ್ನು ಮಾತಾಡ್ರಿ. Speak life to all death situation, death circumstance. ಅದಕ್ಕೆ ಜೀವವನ್ನು ಮಾತಾಡ್ರಿ, ಅದಕ್ಕೆ ಸಮಾಧಾನವನ್ನು ಮಾತಾಡ್ರಿ. ಯಾಕಂದರೆ ಜೀವ ಮತ್ತು ಮರಣ ನಮ್ಮ ನಾಲಿಗೆಯ ವಶದಲ್ಲಿದೆ. ಓಕೆ, ನಾವು ಜೀವವನ್ನು ಮಾತಾಡಬೇಕು. ಜೀವ ಜೀವ ಅಂತ ಹೇಳಿದರೆ ದೇವರ ವಾಕ್ಯ ಆತ್ಮ ಮತ್ತು ಜೀವವಾಗಿದೆ. ನೀವು ಆತ್ಮದ ಒಳಗಿಂದ ಅದನ್ನು ಮೆಡಿಟೇಟ್ ಮಾಡಿಕೊಂಡು ನೀವು ಯಾವಾಗ ಮಾತಾಡುತ್ತೀರಿ, ನಿಮ್ಮ ಮಾತು ನಿಮ್ಮನ್ನು ಆಳ್ತದೆ, ನಿಮ್ಮ ಮಾತು ನಿಮ್ಮನ್ನು ಕಂಟ್ರೋಲ್ ಮಾಡುತ್ತದೆ, ನಿಮ್ಮ ಮಾತು ನಿಮ್ಮನ್ನು ಪೊಸಿಷನಿಗೆ ಕೊಂಡೋಗ್ತದೆ, ನಿಮ್ಮ ಮಾತು ನಿಮಗೆ ಅನೇಕ ಬಾಗಿಲುಗಳನ್ನು ತೆರೆಯುತ್ತದೆ, ನಿಮ್ಮ ಮಾತು ನಿಮ್ಮ ಕುಟುಂಬವನ್ನು, ಮನೆಯನ್ನು, ಜೀವಿತವನ್ನು ಅದು ರೂಪಿಸ್ತದೆ, ನಿಮ್ಮ ಮಾತು ನಿಮ್ಮನ್ನು ಆರೋಗ್ಯದಲ್ಲಿ ನಡೆಸ್ತದೆ, ನಿಮ್ಮ ಮಾತು ನಿಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತದೆ. ನಿಮ್ಮ ಮಾತಿಗೆ ಪರಲೋಕ ಕಾಯ್ತಾ ಇದೆ, ನಿಮ್ಮ ಮಾತಿಗೆ ದೇವದೂತರು ಕಾಯ್ತಾ ಇದೆ. ನಿಮ್ಮ ಮಾತು ಸುವಾರ್ತೆ ಅಂದರೆ ಹೇಳುವುದು, ನಿಮ್ಮ ಮಾತಿಗೆ ಯೇಸು ಕೂಡ ಕಾಯ್ತಾ ಇದ್ದಾನೆ. We are working together. ನಾವು ಜೊತೆ ಕೆಲಸದವರು. ಆತನು ಕಾಣದ ಲೋಕದಲ್ಲಿದ್ದಾನೆ, ನಾವು ಕಾಣುವ ಲೋಕದಲ್ಲಿದ್ದೇವೆ. ನಮ್ಮ ಆತ್ಮ ಕರ್ತನ ಆತ್ಮ, ಅದು ಒಂದು ಆತ್ಮ ಆಗಿದೆ. We are not two, we are one. ಆತನ ಸಂಸರ್ಗದಲ್ಲಿ ನಾವು ಒಂದಾಗಿದ್ದೇವೆ. ನೀವು ಎವ್ರಿ ಟೈಮ್ ನೀವು ಆತ್ಮದ ಒಳಗಿಂದ ಎದ್ದುಕೊಂಡು ನೀವು ಮಾತಾಡಿದಾಗ ಕರ್ತನು ನಿಮಗೋಸ್ಕರ ತನ್ನ ಕೆಲಸವನ್ನು ಮಾಡುತ್ತಾನೆ. We are working together. Moment ನೀವು ಒಬ್ಬನಿಗೆ ಕೊಡ್ತೀರಿ, ಕೊಡಿರಿ, ಅದು ನಮ್ಮ ಕೆಲಸ. ಬೈಬಲ್ ಹೇಳ್ತದೆ, ಜಡಿದು ಅಲ್ಲಾಡಿ ಹೊರ ಸೂಸುವಷ್ಟು ನಿಮ್ಮ ಸೆರಗ್ಗೆ ಹಾಕುವರು ಅಂತ ವಾಕ್ಯ ಹೇಳ್ತದೆ. ದೇವರೇನು ಮಾಡ್ತಾನೆ? ಅನೇಕರನ್ನು ಕರ್ತನು ಪ್ರೇರೇಪಿಸ್ತಾನೆ. ನಿಮಗೆ ಹಿಡಿಯಲ್ಪಟ್ಟ ಹಣ, ನಿಮ್ಮ ಪ್ರಮೋಷನ್, ನಿಮ್ಮ ಬಿಸ್ನೆಸ್ ಅದೆಲ್ಲವೂ ಬಿಡುಗಡೆ ಆಗುವಂತೆ ಕರ್ತನು ನಿಮ್ಮ ಒಟ್ಟಿಗೆ ಕೆಲಸ ಮಾಡುತ್ತಾನೆ. ಬಟ್ ದೇವರು ನಮಗೆ ಜೀವಿಸಲು ವಾಕ್ಯವನ್ನು ಕೊಟ್ಟಿದ್ದಾನೆ. ನೀವು ವಾಕ್ಯವನ್ನು ಮಾಡಿದಾಗ, ವಾಕ್ಯವನ್ನು ಕೈಗೊಂಡು ನಡೆದಾಗ, you are attacking the spirit of poverty, ಕೊರತೆ, ಅಥವಾ ಯಾವ ಏರಿಯಾದಲ್ಲಿ ಸೈತಾನ ಹೋಲ್ಡ್ ಮಾಡಿಟ್ಟಿದ್ದಾನೋ ಆತನನ್ನು ನೀವು ತಡೆ ಹಿಡಿತೀರಿ. ಓಕೆ, ಕರ್ತನು ನಿಮ್ಮ ಜೊತೆಯಲ್ಲಿ ತನ್ನ ಕೆಲಸವನ್ನು ಮಾಡುತ್ತಾನೆ. ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ಆ ವಾಕ್ಯಗಳನ್ನು ನೆರವೇರಿಸ್ತಾನೆ. ಪ್ರೇರೆ, ದೇವರ ವಾಕ್ಯ ಹೇಳ್ತದೆ, ನಾವು ಆತನೊಂದಿಗೆ ಕೆಲಸ ನಡೆಸೋರಾಗಿತ್ತು. ನೀವು ಹೊಂದಿದ ಕೃಪೆಯನ್ನು, ದೇವರ ಕೃಪೆಯನ್ನು ವ್ಯರ್ಥ ಮಾಡಬೇಡ್ರೆಂದು ಎಚ್ಚರಿಸ್ತೇನೆ. ಇವತ್ತು ನಿಮಗೆ ಕೃಪೆ ಕೊಡಲ್ಪಟ್ಟಿದೆ, ಬಟ್ ಅನೇಕರು ಅದನ್ನು ವ್ಯರ್ಥ ಮಾಡುತ್ತಾರೆ. ನಾವು ಸುವಾರ್ತೆಯನ್ನು ಹೇಳುತ್ತೇವೆ, ಸುವಾರ್ತೆಯನ್ನು ನಾವೇ ಹೇಳಬೇಕು.
ಅಪೊಸ್ತಲ ಪಾವ್ ಲುದ್ಯ ಎಂಬ ಸ್ತ್ರೀಗೆ ಸುವಾರ್ತೆಯನ್ನು ಹೇಳಿದ, ರೈಟ್? ಅಪೊಸ್ತಲ ಪೌಲನು ಲುದ್ಯ ಎಂಬ ಸ್ತ್ರೀಗೆ ವಾಕ್ಯವನ್ನು ಸಾರುತ್ತಿರುವಾಗ ಕರ್ತನು ಆಕೆಯ ಹೃದಯವನ್ನು ತೆರೆದನು, ಪೌಲನು ಹೇಳುವ ಮಾತುಗಳನ್ನು ಆಕೆ ತಿಳಿಯುವಂತೆ. ಓಕೆ, ಅದೇ ರೀತಿ ಪ್ರಿಯ, ನೀವು ಎಲ್ಲಿ ಹೋಗಿ ಪ್ರೀಚ್ ಮಾಡ್ತೀರಿ? ಟಿ ವಿಯಲ್ಲಿ ಪ್ರೀಚ್ ಮಾಡ್ಬೋದು ಅಥವಾ ವೈಯಕ್ತಿಕವಾಗಿ ಒಬ್ಬರಿಗೆ ನೀವು ವಾಕ್ಯವನ್ನು ಹೇಳ್ಬೋದು. ಕರ್ತನು ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡುತ್ತಾನೆ. ಕರ್ತನು ಆ ವಾಕ್ಯಗಳ ಮೂಲಕ ಅವರಲ್ಲಿ ಕಾನ್ಫಿಡೆನ್ಸ್ ತುಂಬಿಸ್ತಾನೆ, ರಕ್ಷಣೆಯನ್ನು ಕೊಡ್ತಾನೆ, ನಿತ್ಯ ಜೀವವನ್ನು ಕೊಡ್ತಾನೆ. ನೀವು ಆ ವಾಕ್ಯ ನಿತ್ಯ ಜೀವದ ಮಾತುಗಳನ್ನು ನೀವು ಮಾತಾಡಿದಾಗ ಅನೇಕ ಹೃದಯಗಳು ಕನ್ವಿಕ್ಷನ್ಗೆ ಬರುತ್ತದೆ, ಅನೇಕರು ಮಾನಸಾಂತರ ಹೊಂದುತ್ತಾರೆ. ಪ್ರಿಯರೇ, ನಾವು ಆತನೊಂದಿಗೆ ಜೊತೆ ಕೆಲಸದವರು. ಇದನ್ನು ಆತ್ಮದಲ್ಲಿ ಗ್ರಹಿಸಬೇಕು, ಆತ್ಮದಲ್ಲಿ ನಾವು ತಿಳಿಯಬೇಕು. ಎಲ್ಲಿವರೆಗೆ ನೀವು ತಿಳಿಯುವುದಿಲ್ಲ, ನೀವು ವಾಕ್ಯ ವಾಕ್ಯವನ್ನು ಮಾಡೋದಿಲ್ಲ. ನೀವು ಕೇವಲ ಪ್ರತಿಯೊಂದು ಪರಿಸ್ಥಿತಿಗೆ ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನೆ ಮಾಡಿದ್ರಿಂದ ದೇವರು ಬದಲಾಗುವುದಿಲ್ಲ. ಪ್ರಾರ್ಥನೆ ಮಾಡಿದಾಗ ನಾವು ಬದಲಾಗುತ್ತೇವೆ. ಪ್ರಾರ್ಥನೆ ಮಾಡಿದಾಗ ನಾವು ದೇವರಲ್ಲಿ ಸಾಮರ್ಥ್ಯಗೊಳ್ಳುತ್ತೇವೆ. ನಾವು ಪ್ರಾರ್ಥನೆ ಮಾಡಿದಾಗ ನಮ್ಮ ಮನೋನೇತ್ರಗಳು ಬೆಳಗಲ್ಪಡುತ್ತವೆ. ನಾವು ಪ್ರಾರ್ಥನೆ ಮಾಡಿದಾಗ ದೇವರ ಪ್ರೀತಿ ನಮಗೆ ತಿಳುವಳಿಕೆಗೆ ಬರುತ್ತದೆ. ದೇವರ ಪ್ರಿನ್ಸಿಪಲ್ಗಳು, ದೇವರ ಯೋಜನೆಗಳು ನಮಗೆ ತಿಳಿಯಲ್ಪಡುತ್ತವೆ. ಪ್ರಿಯರೇ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ಯಾರು ನೀವು ಇಷ್ಟರವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, it's the right time. Call Jesus in your heart. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. ಆತನು ನಿಮ್ಮನ್ನು ಪ್ರೀತಿ ಮಾಡುತ್ತಾನೆ. ನೀವು ಹೇಗಿದ್ದೀರೋ ಹಾಗೆ ಆತ ನಿಮ್ಮನ್ನು ಪ್ರೀತಿ ಮಾಡುತ್ತಾನೆ. ನೀವು ನಿಮ್ಮನ್ನು ಆತನು ಕ್ಷಮಿಸ್ತಾನೆ, ನಿಮ್ಮನ್ನು ಆತನು ಅಂಗೀಕರಿಸ್ತಾನೆ. ಮೂರು ಸಂಗತಿ: He loves you as you are, He accept you as you are, forgive you as you are. ನೀನು ಹೇಗಿದ್ದೀಯೋ ಹಾಗೆ ನಿನ್ನನ್ನು ಆತನು ಅಂಗೀಕರಿಸ್ತಾನೆ. ಬಟ್ ನೀನು ಅದನ್ನು ಒಪ್ಪಿಕೊಂಡಾಗ ನೀನು ದೇವರ ಮಗನಾಗಿ ಹುಟ್ಟುತ್ತಿ, ಕ್ರಿಸ್ತನ ದೇಹಕ್ಕೆ ನೀನು ಸೇರುತ್ತಿ, ಆತನೊಂದಿಗೆ ಕೆಲಸ ನಡೆಸುವನಾಗುತ್ತಿ. You are ನೀನು ನೀನು ಕ್ರಿಸ್ತನಲ್ಲಿ ಕರ್ತನ ಕೊಂಬೆ ಆಗಿದ್ದಿ, ಆತನು ದ್ರಾಕ್ಷಾಬಳ್ಳಿ. ನೀನು ಫಲ ಕೊಡಲಿಕ್ಕೆ ಪ್ರಾರಂಭ ಮಾಡುತ್ತಿ. ನೀವು ಬಹಳ ಫಲ ಕೊಡುವುದರಿಂದ ನನ್ನ ತಂದೆಗೆ ಮಹಿಮೆ ಆಗುವುದು ಅಂತ ವಾಕ್ಯ ಹೇಳ್ತದೆ. ಸರಿ, ಬನ್ನಿ, ನಾನೊಂದು ಪ್ರಾರ್ಥನೆ ನಿಮಗೆ ಕಲಿಸ್ತೇನೆ. ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದರೆ ನಿಮ್ಮ ಹೃದಯದಲ್ಲಿ ಕರೆಯಿರಿ. Call Jesus in your heart. Thank you. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಾನದಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ಜೀವಕ್ಕೆ ಸೇರಿದ್ದೇವೆ. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾವು ಹೊಂದಿಕೊಳ್ಳುತ್ತೇವೆ. ಯೇಸು ನಾಮದಲ್ಲಿ ತಂದೆ, Amen, amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಹೊಸ ದಿನ, ಹೊಸ ವರ್ಷವನ್ನು ಇವರಿಗೆ ನೀನು ಕೊಟ್ಟಿದ್ದಿ. ಇವರು ಫಲಭರಿತರಾಗಲಿ, ಇವರು ಪ್ರೊಡಕ್ಟಿವ್ ಆಗಲಿ, ಮತ್ತು ಅನೇಕರಿಗೆ ಇವರು ಬೆಳಕಾಗಲಿ, ಇವರ ಹೆಜ್ಜೆಗಳು ನಿನ್ನಿಂದ ನೇಮಿಸಲ್ಪಡಲಿ, ನಿನ್ನ ಕೃಪೆ ಇವರನ್ನು ಆವರಿಸಲಿ ಎಂದು ನಾವು ಪ್ರಾರ್ಥಿಸ್ತೇವೆ. ನಿನ್ನ ವಾಕ್ಯ ಹೇಳ್ತೇನೆ, ನಿನ್ನ ಮೇಲೆ ಭಯಭಕ್ತಿಯುಳ್ಳವರಿಗೆ ನಿನ್ನ ಕೃಪೆಯು ಗುರಾಣಿಯಂತೆ ಆವರಿಸುವುದು ಅಂತ ವಾಕ್ಯ ಹೇಳ್ತದೆ. I bless each and every one of God in Jesus name. Amen. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo Word of Victory Church Udupi. ಅದೇ ರೀತಿ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಏಳು ಏಳು ಕಾಲ ಎಂಟು ಗಂಟೆವರೆಗೆ ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿರಿ. ವೆಬ್ಸೈಟ್ ಇದೆ word of victory dot in ಅಂತ, ಅದಕ್ಕೆ ನೀವು ಹೋಗ್ಬೋದು. ನಿಮಗೆ ಅರಿಕೆಗಳು ಸಿಗ್ತವೆ ನಾಲ್ಕು ಭಾಷೆಯಲ್ಲಿ. Okay, you are all bless. Jesus loves you. Amen.